ಗೇಟೆಲ್ಲ ಉಂಟು ಮಾರ್ರೆ. ಇದು ಯಾರ್ದು ಮನೆಗೆ ಬಂದದ್ದು ಮಾರ್ರೆ ಸಾವು. ಹೌದು, ಅಲ್ಲಿ ಕಾಲ ಚೂರು ಹೆಚ್ಚು ಕಮ್ಮಿ ಆದ್ರೂ ಉಂಟಲ್ಲ, ಹೋಯ್ತು ಮತ್ತೆ ಬ್ಯಾಲೆನ್ಸ್ ಸಿಕ್ಕುದಿಲ್ಲ ಅಂತ ಅಲ್ಲಿ. ಈಗ ಪ್ರಾಬ್ಲಮ್ ಆಗೋದು ಎಂತ ಅಂತ ಹೇಳಿದ್ರೆ, ಇದು ಪ್ರೈವೇಟ್ ಪ್ರಾಪರ್ಟಿ ಆದರೆ ಪ್ರಾಬ್ಲಮ್ ಆಗೋದು ಅಷ್ಟೇ. ಇಲ್ಲ ಇದ್ರೆ ಪಾಸ್ ಕ್ಲೀನ್. ಮಳೆಗಾಲದಲ್ಲಿ ಬಂದರೆ ಇಲ್ಲಿ ಜಾರು ಬಂಡಿ ರೋಡ್ ಇದು ಪಕ್ಕ. ಓಹೋ, ಇದೊಂದು ಖುದ್ದು ಪದ ಹೆಚ್ಚಷ್ಟು ಉಂಟು ಮಾರ್ರೆ ಇಲ್ಲಿ ಈಗ. ಓ ಮ್ಯಾನ್.
ಈಗ ನೋಡಿ ಫ್ರೆಂಡ್ಸ್, ನಾವು ಪೀಕಿಗೆ ಬಂದಿದ್ದೇವೆ.
ಈಗ ಪೀಕ್ ಹತ್ತಬೇಕು. ಇಷ್ಟು ಬಂದ ನಂತರ ಸ್ವಲ್ಪ ಅಲ್ಲಿವರೆಗೆ ಹತ್ತಲಿಕ್ಕೆ ಉಂಟು. ಓ ಅಲ್ಲಿವರೆಗೆ ನೋಡಿ, ಹಾಗೆ ಹೇಳಿದಾಗೆ ಈಚೆ ಸೈಡ್ ಫುಲ್ ಗುಡ್ಡೆ ನೋಡಿ, ಫುಲ್ಲು ಬೆಟ್ಟ ಗುಡ್ಡಗಳು. ಈಚೆ ಸೈಡ್ ಗುಡ್ಡೆ ಅಲ್ಲ, ಫುಲ್ ಖಾಲಿ ಫ್ಲಾಟ್ ಲ್ಯಾಂಡ್ಸ್ ಬಿಡು. ಎಸ್, ಸೊ ನಾನು ಸಹ ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿ. ನೋಡುವ ಹೇಗೆ ಉಂಟು ಅಂತ. ಸೊ ಒಂದು ಆಫ್ ರೋಡಿಗೋಸ್ಕರ ಸಾಧಾರಣ ಒಂದು ಎಷ್ಟಪ್ಪ 150 ಕಿಲೋಮೀಟ್ರ್ ಬಂದೆವು ನಾವು. ನೋಡಿ ಇದೆಂತ ಮಾರೆ, ಇದು ಕಲ್ಲಿನ ಕೋರೆ ಅಂತ. ಎರಡು ಸ್ಪ್ಲಿಟ್ ಆಗ್ತದಲ್ಲ.
ಆ ಪೀಕಲ್ಲಿ ಉಳ್ಳದಲ್ವಾ?
ಹಾಂ,
ಪೀಕಲ್ಲಿ ಒಂದುಂಟು,
ಪೀಕಲ್ಲಿ ಕಾಣ್ತಾ ಉಂಟಾ?
ಪೀಕಲ್ಲಿ ಕಾಣ್ತಾ ಉಂಟು ಒಂದು.
ಅಲ್ಲಿಗೆ ಹೋಗುದು ಇದೆ ಅಂತ ನೋಡುವ
ಯಾವುದು?
ನೋಡುವ. ರೋಡ್ ಮಾತ್ರ ಸಾಲಿಡ್ ಉಂಟು ಇದು. Not sure if this is the correct route or not. ಓ ನೋಡಿ, ಅಲ್ಲಿ ಹೋಗುದು ನಾವು, ಅಲ್ಲಿ ಮೇಲೆ ಉಂಟು ನೋಡಿ ಪೀಕಲ್ಲಿ. ಗೇಟೆಲ್ಲ ಉಂಟು ಮಾರ್ರೆ ಇದು. ಇದು ಯಾರ್ದು ಮನೆಗೆ ಬಂದದ್ದು ಮಾರ್ರೆ ಸಾವು. ಹಾಂ, ಅಲ್ಲ ಅಲ್ಲ, ಹೋಗ್ತದೆ ಹೋಗ್ತದೆ. ಸಾರ್ವಜನಿಕ ಅಪ್ಪಣೆ ಇಲ್ಲದೆ ಪ್ರವೇಶ ಇಲ್ಲ. ಒಂದು ಕೇಳಿ ಹೋಗುವ ಮಾರೆ.
ನಂದಲ್ಲಿ ಕ್ಲೋಸ್ ಕಾಲ್ ಆಗ್ತಿತ್ತು ಮಾರ್ರೆ.
ಹೌದಾ?
ಅಲ್ಲಿ ಮೇಲೆ ನೋಡಿಕೊಂಡು ಬರ್ತಿದ್ದೆ.
ಹಾ, ಹೌದಾ? ಓಕೆ, ಒಂದು ಕೇಳಿ ಬರುವ ಇಲ್ಲಿ.
A few moments later.
So ಜೈಂತ ಹೋಗ್ತಿದ್ದಾವೆ. ಸೊ not sure ಇದು ರೂಢ ಅಂತ. ಹಾಂ, ಎಲ್ಲಿ ಮಾರೆ ಕಣ್ಣಿಗೋಟ ಎಲ್ಲಿಗ?
ಫುಲ್ ಕೂತ್ಕೊಂಡಿದ್ದ ಅಂದ.
ನಿಮ್ಮದೇ ಎಂತ ಕಾರ್ಬಾರ್ ಮಾಡ್ಲಿಕ್ಕೆ ಕೊಟ್ಟದ್ದು? ಇಲ್ಲ ನೂಕ್ಬೇಕು ಈಗ ನಾನು. ಬಿಡು. ಎಸ್, ಹೇಳಿ ಹಿಂದೆ ಹಿಂದೆ ಹೇಳು, ನಿಮಿಷ, ಎಷ್ಟು ಸಾಕು.
ನಿನ್ನ ಪೋವಲಿಯ ಮೇಲೆ ಪೋವಲಿಯ.
So will continue. ಮೇಲವರೆಗೆ ಹತ್ತಬೇಕು ಈಗ ಅಲ್ಲಿ ಗುಡ್ಡದ್ದು. ಏಯ್ ಟಾಗಿ, ಸೈಡ್ ಪ್ಲೀಸ್. ಇದು ಸತ್ಯಕ್ಕೆ ಯಾರ್ದು ಪ್ರೈವೇಟ್ ಪ್ರಾಪರ್ಟಿ ಮಾರೆ. ಸೊ ಯಾರಾದರೂ ಸಿಕ್ಕಿದ್ರೆ ಒಂದು ಕೇಳಿ ಬಿಡುವ. ಜಸ್ಟ್ ಗಾಡಿಗಳು ಹಚ್ಚಿ ನೋಡಿ ಹೋಗುದು ಈಗ. ಫುಲ್ ಕಾಫಿ ಪ್ಲಾಂಟೇಶನ್ಸ್ ನೋಡಿ, ಆಚೆ ಈಚೆ ಫುಲ್ ಕಾಫಿ, ಮಿಡ್ಲಲ್ಲಿ ಒಂದು ರೋಡ್ ನೋಡಿ. ಆಲ್ರೆಡಿ ಎಷ್ಟು ಮೇಲೆ ಬಂದೇವೆ ನೋಡಿ ನಾವು. ಕಮಾನ್ ಕಮಾನ್, ಗ್ಯಾಪ್ ಇಟ್ಕೊಂಡು ಬನ್ನಿ ಅಷ್ಟೇ.
ಅಲ್ಲಿ ಬ್ಯಾಲೆನ್ಸಿಂಗ್ ಸಿಗುದಿಲ್ಲ ಮಾರ್ರೆ.
ಹಾ ಹೌದು, ಅಲ್ಲಿ ಕಾಲು ಚೂರು ಹೆಚ್ಚು ಕಮ್ಮಿ ಆದ್ರೂ ಉಂಟಲ್ಲ, ಹೋಯ್ತು ಮತ್ತೆ.
ಯಾಕೆ ಹೋಗ್ತಾ ಉಂಟು ಫುಲ್
ಬ್ಯಾಲೆನ್ಸ್ ಸಿಕ್ಕುದಿಲ್ಲ ಅಂತ ಅಲ್ಲಿ.
ಇಳಿಸ್ಲಿಕ್ಕೆ ಇರುದು, ಹತ್ತಿಸೋದು ದೊಡ್ಡ ಇಳಿಸ್ಲಿಕ್ಕೆ ಇರುದು.
ಹ್ಮ್ ಇಳಿಸ್ಲಿಕ್ಕೆ ಇರುದು ನೋಡು, ಹತ್ತಿಸು ಈಗ.
ಗ್ಯಾಪ್ ಗ್ಯಾಪ್ ಕೊಟ್ಟು ಹೋಗ್ಬೋದಷ್ಟೇ.
ಹೌದೌದು ಹೌದೌದು, ಹೋಗೋಣ. Very exciting, very sketchy road. ಈಗ ಪ್ರಾಬ್ಲಮ್ ಆಗೋದು ಎಂತ ಅಂತ ಹೇಳಿದ್ರೆ, ಇದು ಪ್ರೈವೇಟ್ ಪ್ರಾಪರ್ಟಿ ಆದರೆ ಪ್ರಾಬ್ಲಮ್ ಆಗೋದು ಅಷ್ಟೇ. ಇಲ್ಲ ಇದ್ರೆ ಪಾಸ್ ಕ್ಲೀನ್ ಬಟ್ beautiful. ಒಳ್ಳೆ ಕ್ರೇಜ್ ಇತ್ತು trail. ಮಳೆಗಾಲದಲ್ಲಿ ಬಂದರೆ ಇಲ್ಲಿ ಜಾರುಬಂಡಿ ರೋಡ್ ಇದು ಪಕ್ಕ. ಓಹೋ, ಇದೊಂದು ಖುದ್ದು ಪದ ಹೆಚ್ಚಷ್ಟು ಉಂಟು ಮಾರ್ರೆ ಇಲ್ಲಿ ಈಗ. ಓ ಮ್ಯಾನ್, ಗೋಪುರದಲ್ಲಿ ಗೊತ್ತಾಗೋದಿಲ್ಲ. ಹತ್ತದು ಇಳಿಯೋದು, ಹತ್ತದು ಇಳಿಯೋದು. ನೋಡಿ ಈಗ ವಾಪಸ್ ಈಗ ಸ್ವಲ್ಪ ಇಳಿದು ಈಗ ಹತ್ತು, ಇನ್ನು ಒಂದು ಟರ್ನ್ ಆಗಿ ವಾಪಸ್ ಒಂದು ದೊಡ್ಡ ಅಪ್ ಇರ್ತದೆ ಈಗ. This is easy. Okay, balance ಒಂದೇ ಸ್ಟ್ರೆಚ್ಚಲ್ಲಿ ಬರಬೇಕು. ನೋಡಿ, ಇದು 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 ಪಾಮಾಜಿ ಇರುವ ಮಣ್ಣು ಇದು. ಇದು ಪಕ್ಕ ಜಾರ್ತದೆ ಮಳೆಗಾಲದಲ್ಲಿ ಒಂದರುಂಟಲ್ಲ. ಓಕೆ, ಇಲ್ಲಿ ಸ್ವಲ್ಪ ಜಾಗ್ರತೆಯಲ್ಲಿ ಬರಬೇಕು. ಎಸ್ ಪೊಯ್. ಹಾ, ಇದು ಖುದ್ದು ಬದು ಹೆಚ್ಚ ಟೀ ಮಾರೆ. ಗ್ಯಾಪ್ ಇಟ್ಕೊಂಡು ಬನ್ನಿ. ಈಸಿ ಉಂಟು, ಎಂತ ಜಾರುದಿಲ್ಲ, ಟ್ರಾಕ್ಷನ್ ಸಿಗ್ತದೆ ಇಲ್ಲಿ, ಆರಾಮ್ಸೆ ಬರ್ಬೋದು. ಜಸ್ಟ್ that ಮಧ್ಯದಲ್ಲಿ ನಿಲ್ಲಿಸಬಾರ್ದು ಅಂತ.
ಓಕೆ, I think property ಎಲ್ಲ ಆಯಿತು. ಈಗ ಸ್ವಲ್ಪ ಇಂಥ ಕಾಡು ಏರಿಯಾಕ್ಕೆ ಬಂದೆವು. ಸರ್, ದೇವಸ್ಥಾನ ಇದೆ? ಸರಿ, thanks. ಅಬ್ಬಾ, ಪಾಸ್. ಇನ್ನೂ ತೊಂದರೆ ಅಲ್ಲ, ಇನ್ನೂ ಎದ್ರಿಗಿಲ್ಲ, ಯಾಕಂದ್ರೆ ಲೋಕಲ್ಸ್ ಅಂತ ಹೇಳಲಿಲ್ಲ. ಇನ್ನು ಜೈ. ಯಾಕಂದ್ರೆ ಅದೊಂದೇ ಹೆದರಿಕೆ ಇದ್ದದ್ದು. ಯಾಕಂದ್ರೆ ಇದು ಗೇಟಲ್ಲಿ ಇತ್ತು ನೋಡಿ ಫಸ್ಟ್ ಬರುವಾಗ, ಹಾಗೆ ಪ್ರೈವೇಟ್ ಪ್ರಾಪರ್ಟಿ ಆದರೆ ಅಂತ. ಬಟ್ I think ಇದು ಪ್ರೈವೇಟ್, ಸ್ಟಿಲ್ ಪ್ರೈವೇಟೇ, but they are allowing people. Back to coffee. ಇದು ಕಾಫಿ ಅಲ್ಲ, ಇದೆಂತ ಬೇರೆ. ಹುಲ್ಲು ತೆಗಿತಾ ಇದ್ದಾರೆ ಇಲ್ಲಿ. ಹೆಂಗಪ್ಪ? I guess,
O
I think ಈಚೆ ಅವ್ರನ್ನ ಕನ್ಫರ್ಮ್ ಮಾಡಿಬಿಡುವ.
ಪರ್ಮಿಷನ್ ಕೊಟ್ರಲ್ಲ ಸಾಕು.
ಪರ್ಮಿಷನ್ ಕೊಟ್ಟಲ್ಲ, ಇನ್ನು ಸಾಕು.
ಅವು ಎಸ್ಟೇಟ್ ಓನರೇ.
ಹಾಂ, ಇದೆ ಈಚೆ, ಇದೇ ಡೈರೆಕ್ಷನ್, ಅದೆಲ್ಲ ಬೇರೆ ಹೋಗ್ತದೆ. ನಿಮ್ಗೆ ಇದೆಲ್ಲ ಈಗ ನೋಡುವಾಗ ಗೊತ್ತಾಗೋದಿಲ್ಲ ಹೇಗೆ ಉಂಟು. ಇದು ಕುತ್ತ ಉಂಟು ಮಾತ್ರ, ಈಗ ಖುದ್ದು ಬದವೇ ಇದು. ಇಲ್ಲೊಮ್ಮೆ ಮಳೆಗಾಲ ಅಲ್ಲಿ ಬರಬೇಕು ಖಂಡಿತ. ಜಾರಿ ಬಿದ್ದು ಬಿದ್ದು ಸಾಕಾಗ್ಲಿಕ್ಕೆ ಉಂಟು ನೋಡಿ. ಇಲ್ಲಿ ಮೋಸ್ಟ್ಲಿ ಜನ ಬರೋದಿಲ್ವಾ ಅಂತ ಹೆಚ್ಚು. ಇಲ್ಲದ್ರೆ ಈ ಟೈಪಿನ ರೋಡ್ ಇಡ್ಲಿಕ್ಕಿಲ್ಲ ಯಾರು ಸಹ ಟೆಂಪಲಿಗೆ, ಅಥವಾ ಮೇ ಬಿ ಇನ್ನೊಂದು ರೋಡ್ ಇರ್ಬೋದು, who knows. ಮೇಲೆ ಹೋಗಿ ನೋಡ್ಬೇಕಷ್ಟೆ. ನಾನು ಫಸ್ಟ್ ಟೈಮ್ ಬರೋದು ಇಲ್ಲಿಗೆ. ಇಲ್ಲಿ ಸ್ವಲ್ಪ ಟ್ರ್ಯಾಕ್ಷನ್ ತಪ್ಪಿಸಬಾರ್ದು, ಅದೇ ಒಂದು ಫ್ಲೋ ಅಲ್ಲಿ ಬಂದರೆ ಪಾಸ್ ಆಗ್ತದೆ. ಇಲ್ಲಿ ವಿಷಯ ಅಂತಂದೇಳಿದ್ರೆ ಸಣ್ಣ ಸಣ್ಣ ಆ ಒಂದು ಕಲ್ಲುಗಳುಂಟು, ಆ ಹುಲ್ಲಿನ ಎಡೆಯಲ್ಲಿ ಉಂಟಲ್ಲ, ಅದು ಗೊತ್ತಾಗೋದಿಲ್ಲ. ಓ ಬೈ, ಇದು ಕ್ರೇಜ್ ಉಂಟು ಮಾರಿ ಸ್ಟ್ರೆಚ್. ಜಾರ್ತದೆ ಜಾರ್ತದೆ ಜಾರ್ತದೆ. ಜಾರ್ ಬಂಡಿ Pro Max. And here we enter the open land.
ಖುದ್ದು ಪದವು ಹೆಚ್ಚೆಚ್ಚಷ್ಟೇ ಇದ್ದು. <laughs> ಓ ಬೈ, ಸೀರಿಯಸ್ಲಿ ನಿಮಗುಂಟಲ್ಲ, ಇದು ಗೋಪುರದಲ್ಲಿ ನೋಡುವಾಗ ಅಂದಾಜಾಗ್ಲಿಕ್ಕಿಲ್ಲ ಎಷ್ಟು ಸ್ಟೀಪ್ ಉಂಟು ಅಂತ. Only when you try this ನಿಮಗೆ ಗೊತ್ತಾಗ್ತದೆ. Yes, and here we reach the temple. Nice. I think ಸ್ವಲ್ಪ ನಡಿಬೇಕೀಗ, ಒಂದು ಸ್ವಲ್ಪ ಸ್ಟೆಪ್ಸ್. Beautiful, crazy bro.
ಇನ್ನು ಮೇಲೆ ಹೋಗ್ತದಾ?
ಇನ್ನೂ ನಡ್ಕೊಂಡು ಹೋಗ್ಬೇಕಂತ ಮೇಲೆ. <laughs> Super, made it bro. ಬಂದು ಗಾಡಿ ಇಲ್ಲಿ ಪಾರ್ಕ್ ಮಾಡಿದ್ದು. And we have Ramana.
Yes, unexpected, unexpected.
<laughs> Unexpected meet, unexpected ride.
ಹೌದು, ಈಗ ನೋಡಿ ಫ್ರೆಂಡ್ಸ್, ನಾವು ಪೀಕಿಗೆ ಬಂದಿದ್ದೇವೆ.
ಈಗ ಪೀಕ್ ಹತ್ತಬೇಕು. ಇಷ್ಟು ಬಂದ ನಂತರ ಸ್ವಲ್ಪ ಅಲ್ಲಿವರೆಗೆ ಹತ್ತಲಿಕ್ಕೆ ಉಂಟು, ಅಲ್ಲಿವರೆಗೆ. And here are bikes, the helmet guy. <laughs> And ಇಲ್ಲಿಂದ view ನೋಡಿ, <laughs> ಸೂಪರ್ view.
ರಾಹುಲ ಈಚೆ ಬಾರಪ್ಪ ರಾಹುಲ,
I think ಮೇಲೆ ಹತ್ತಿದ್ರೆ ಇನ್ನೂ ಒಳ್ಳೆ view ಕಾಣ್ಬೋದು. ಸೊ will climb up ಮೇಲೆ ನೋಡಿ ವಾರ ಎಂತ ನೋಡಿ, ಇಷ್ಟ ಹತ್ಬೇಕೀಗ ಅಲ್ಲಿ ಮೇಲೆ.
ನೋಡುವ ನೋಡುವ ಮೇಲೆ.
ಹತ್ತುವಾಗೊಮ್ಮೆ ಜೀವ ಹೋಗ್ತದೆ ಈಗ, ಯಾಕಂದ್ರೆ ಬಿಸಿಲು ಸುಂಟು ಈಗ ಫುಲ್ಲು. 4x4 low range, ಮೆಲ್ಲ ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗ್ಬೇಕು ಈಗ ಮೇಲೆ ಗೇರ್ ಹತ್ತಿಕೊಂಡು. ಆ್ಯಂಡ್ ಇನ್ನೊಂದು ಒಳ್ಳೆ view ಉಂಟು ನೋಡಿ ಹೇಗುಂಟು ಅಂತ, ಸೂಪರ್ view. ಆಫ್ಟರ್ ಒಂದು 100 ಸ್ಟೆಪ್ಸ್ ಹತ್ತಿಯ ನಂತರ ಸೊ ಅಲ್ಲಿದ್ದದ್ದು ನಮ್ಮ bike. ಸೊ ಇದೊಂದು ಟೆಂಪಲ್. ವಾ, so peaceful man, beautiful ದೇವಸ್ಥಾನ ಮಲ್ಲೇಶ್ವರ, beautiful ಉಂಟು. ಇದೊಂಥರ ಮೆಟ್ಕಲ್ ಗುಡ್ಡೆಗೆ ಉಂಟಲ್ಲ, ಅದೇ ವೈಬ್ಸ್ ಉಂಟು. ನಾವು ಅಲ್ಲಿಂದ ಬಂದದ್ದು, ಅಲ್ಲಿಂದ ಪಾಯಿಂಟ್ ಮಾಡ್ತೇನೆ ನೋಡಿ, ಅಲ್ಲಿಂದ ಬಂದದ್ದು. ವಾಹ್, ಈಚೆ ನೋಡಿ, ಈ ಸೈಡ್ ಗುಡ್ಡೇ ಇಲ್ಲ, ಈ ಸೈಡ್ ಫುಲ್ ಫ್ಲ್ಯಾಟ್.
ಈ ಸೈಡ್ ಗುಡ್ಡೆ ಇಲ್ಲ.
ಹಿಂದಿನ ಹೌದು, ಆಚೆ ಸೈಡ್ ಹಿಂದೆ ಫುಲ್ ಗುಡ್ಡೆ, ಇನ್ನು ಮೇಲೆ ಹತ್ಲಿಕ್ಕೆ ಆಗ್ತದೆ.
ಹಾಗೆ ಎಷ್ಟು ಕೋಲ್ಡ್ ಗಾಳಿ ಬರುತ್ತೆ.
ಹಾಂ, ಸೂಪರ್ ಉಂಟಾ?
ಇಲ್ಲಿ ಕೇಳಿಸ್ತದೆ bike.
ಅದೇ ಅಲ್ಲಿ ದಾರಿ ಉಂಟಲ್ಲ ಕೆಳಗೆ ರೋಡ್, ಅಲ್ಲಿದಂತ ಇಲ್ಲೊಂದು ಇಲ್ಲೊಂದು ಸಣ್ಣ ಇನ್ನೊಂದು ಐಡಲ್ ಉಂಟು.
ಲೆಗ್ ವರ್ಕೌಟ್ ಆಯ್ತು.
ಇದೊಂಥರ ನರಹರಿ ಪ್ಲಸ್ ಮೆಟ್ಟಿಕಲ್ ಗುಡ್ಡೆ ಎರಡರದ್ದು ವೈಬ್ಸ್ ಉಂಟು, ಕಾಂಬಿನೇಷನ್ ಆಫ್ ಬೋತ್. ಹಾಂ ಹಾಂ ಹಾಗೆ.
ಓ ಮೈ ಗಾಡ್, ಎಂತ ಬ್ರೋ ಇದು?
ಸೂಪರ್ ಸೂಪರ್ ಮಾರೆ, ವರ್ತ್ ಎಫರ್ಟ್. ನೋಡಿ ಹಾಗೆ ಹೇಳಿದಾಗೆ ಈಚೆ ಸೈಡ್ ಫುಲ್ ಗುಡ್ಡೆ ನೋಡಿ, ಫುಲ್ಲು ಬೆಟ್ಟ ಗುಡ್ಡಗಳು. ಈಚೆ ಸೈಡ್ ಗುಡ್ಡೆ ಅಲ್ಲ, ಫುಲ್ಲು ಖಾಲಿ, flat lands. Nice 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 nice, completely worth ಇದು. ಇವನ್ offroad ಕೂಡ ಲೈಕ್ ಇತ್ತು. I think ಅದು ಒಂದು ಸ್ಟ್ರೆಚ್ಚಿಗೆ ನಾವು ಪ್ರೈವೇಟ್ ಪ್ರಾಪರ್ಟಿ ಒಳಗಿಂದಾಗಿ ಬಂದೆವು, ಬಟ್ ಅದೇ ರೋಡ್ ಇಲ್ಲಿಗೆ ಬರಲಿಕ್ಕೆ, ಈ ಟೆಂಪಲಿಗೆ ಬೇರೆ ರೋಡ್ ಇಲ್ಲ. ಇಲ್ಲಿ ಅಲ್ಲಿಂದ mountain ರೇಂಜಸ್ ನೋಡಿ ಅಂತ ಹೇಗುಂಟು ಅಂತ, ಸೂಪರ್ ಉಂಟು. ಅಲ್ಲಿಂದ ಯಾವುದೋ ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅಲ್ಲಿಂದ ಸುಮಾರು ಗುಡ್ಡೆಗಳುಂಟು. Yes, how was the place boys? Super ಅಲ್ಲ? ಆ್ಯಂಡ್ ತ್ರಿಶೂಲ. ಈಗ ವಾಪಸ್ ಇಳಿಬೇಕೀಗ. ಓ ಅಲ್ಲಿ ಕೆಳಗೆ <laughs> ದೇವರನ್ನು ಪ್ರಾರ್ಥಿಸಿ ಇಳಿಬೇಕೀಗ.
ದೇವರನ್ನು ಪ್ರಾರ್ಥಿಸಿ
ಬನ್ನಿ ಹೋಗ, ಇಳಿಯುವ ಕೆಳಗೆ.